ಅಂದ್ರೆ ನರಕದಾಗ ಹೋಗ್ಬೇಕು. ಯಾಕಂದ್ರ ನಮ್ಮ ರೈತರಿಗೆ 3500 ರೂಪಾಯಿ ಬೆಲೆ ಕೊಡ್ಬೇಕಾಗಿತ್ತು. ನಾನು ಒಂದು ವ್ಯಾಪಾರಸ್ಥರ. ಈ ಪ್ರಕಾರ ಮಾಡ್ಯಾರಂದ್ರೆ ನಾವು ಸ್ವಾಮಿಗಳಾಗಿ ಈ ಪ್ರಕಾರ ಮಾಡ್ಲತ್ತಿದ್ವು. ಯಾಕಂದ್ರೆ ನಮಗ ಅವ್ರು ಬೆಲೆ ಕೊಟ್ಟಿಲ್ಲ. ರೈತರಿಂದ ನಾವು ಸ್ವಾಮಿಗಳು ಹೆಂಗ್ ಬರ್ಕೊಂಡು? ರೈತರಿಗೆ ಕಾಳ ಕಡಿ ಎಲ್ಲ ಬಂದ್ರೆ ಸ್ವಾಮಿಯವರು ಬದುಕಬಹುದು, ಜಂಗಮ ಸಮಾಜ ಬದುಕಬಹುದು. ಮತ್ತ ಅದ ಪ್ರಕಾರವಾಗಿ ನಾ ಈಗ ಒಂದು ಮಂತ್ರ ಆಗ್ತದೆ. ಓಂ ಶ್ರೀ ಹರ ಓಂ ನಮಃ ಭಗವತೆ ಮರಣಾತೀತಾಯ ಪದದಸ್ಯಾಯ ಚ ಅನುಕೃತಸ್ಯೇ ನಮೋ ಅಸ್ತಾಯ ಮಂಗಲತಸ್ಯೇ ನಮೋ ಶ್ರೀ ಅತಾಯ ಚ ನಮೋ ಭಗವತೆ ಮರಣಕೃತಸ್ಯಾಯ. ಓಂ ಶ್ರೀ ಸ್ವರ್ಗಾಯಿತ ನೋ ಸ್ವರ್ಗ ನೋ ನರ್ಕ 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 ಎಂಟ್ರಿ ಆಗ್ಬೇಕು. ಯಾರ ಇವ್ರು? ಯಾರ್ದಾರ್ಲ ಇದು ಪಿಂಡ ಶಿವಾನಂದ ಪಾಟೀಲ್ ಅವರು, ಸಕ್ಕರೆ ಸಚಿವರು. ಯಾಕಂದ್ರೆ ನಮ್ ಜಂಗಮ ಸಮಾಜಕ್ಕೆ ಹೊಟ್ಟಿ ಹಾಕವ್ರು ಯಾರ? ರೈತರು ಹಾಕವ್ರು. ಹಾಕವ್ರು ಅವರದ. ಅವರಿಂದ ನಾವು ಬದುಕಬೇಕು. ಮತ್ತ ಅವರ ನಾವಿಲ್ಲ ಅಂದ್ರೆ ಏನೂ ಇಲ್ಲ. ಅವ್ರಿಗೆ ನರ್ಕಕ್ಕೆ ಕಳ್ಸೋದು. ಆ ನರಕದ ಮಂತ್ರ ಆತನ.
ಏ ಅಣ್ಣ, ಕೊಡು ಕೊಡು ಕೊಡ್ರಿ ಗುರುಗಳ, ಗುರುಗಳ.
ಬಲಗಾಲ ಇಡ್ತಿರ್ತೀವ, ಈಗ ಎಡಗಾಲ ಇಡ್ತೀನಿ ನಾನು. ಹೋಗಿ. ಶಿವಾನಂದ ಪಾಟೀಲ್ ಅವರು ಸ್ವರ್ಗಲೋಕ ಬೇಕಾಗಿ ಇಲ್ಲ, ನರಕಲೋಕ ಬೇಕಾಗಿ, ನರಕಲೋಕ ಬೇಕಾಗಿ ಶಿವನ ಪಾದವನ್ನು ಹೊಂದಿರಂತ ಜಯ ಮಂಗಲಂ ಜಯ ನಮ.
ಕೂಡ್ರಿ ನೀವೆಲ್ಲ, ಕೂಡ್ರಿ ನೀವೆಲ್ಲ, ಕೂಡ್ರಿ.
ಈಗ ವಿಧಿ ವಿಧಾನ ಪ್ರಕಾರ ಅವ್ರದಾದಂಥದ್ದು ವಿಧಿ ವಿಧಾನ ಪ್ರಕಾರ ಗುರುಗಳನ್ನ ಕರೆಸಿ ದಯಮಾಡಿ ಶಿವಾನಂದ ಪಾಟೀಲ್ ಅವರ ಕಡೆದಿಂದ ಯಾವುದೇ ಗುರು ದಕ್ಷಿಣೆ ತಗೊಂದನ ಹಣ ಕೂತ್ಕೋತೀರಾ? ಏನ ವಿಠಲ್ ಸಿರಿಗೆರೆ, ವಿಠಲ್ ಸಿರಿಗೆರೆ ಅವರ, ನೀವು ಕೂತ್ಕೋರಿ. ಆಂಬುಲೆನ್ಸ್ ಬರ್ತಾವ ಹೋಗ್ತಾವ, ನೀವು ಕೂತ್ಕೋರಿ, ಅದ್ರ ಬದಲು ಹೋಗ್ತಾವ.
ಅಥಣಿ ಸುದ್ದಿ ಫೇಸ್ಬುಕ್ ಪೇಜ್.
ಶಿವಾನಂದ ಪಾಟೀಲ್ ಅವರ ಕುಟುಂಬದಿಂದ ಯಾವುದೇ ರೀತಿ ಖರ್ಚಿಲ್ಲದನ, ಗುರುಗಳಿಗೆ ಯಾವುದೇ ಕಾಣಿಕೆ ಇಲ್ಲದನ, ಸ್ವಯಂ ಪ್ರೇರಿತ ಆಗಿ ರೈತ ಕುಲಕ್ಕೋಸ್ಕರ ಅವ್ರ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿ ಅವರಿಗೆ ನರಕ ಪ್ರಾಪ್ತಿ ಅವ್ರ ಪೂಜ್ಯರು ಮಾಡ್ಯಾರ. ಅವರ ಪಾದಗಳಿಗೆ ನನ್ನ ನಮಸ್ಕಾರಗಳು.
ನಮಗ ಬೇಡ್ರಿ, ಅವ್ರಿಗೆ.
ದಯಮಾಡಿ ಗೊಳಿಲ್ಲ, ಗೊಳೆ ಮಾಡ್ರಿ. ಯಾರಂತ ಕಿಶಾ ಪಾಪ ಇದ್ದು ಅಂದ್ರೆ ಒಂದ್ ಸ್ವಲ್ಪ ಗೊಳೆ ಮಾಡ್ರಿ. ಕೊಟ್ಟ ನಾಳೆ ಕಳಿಸ್ಬೇಕಾಗ್ತದೆ. ಯಾಕ ಎಲ್ಲಿ ಗಪ್ರಿ? ನಾಳೆ ಜಿಲ್ಲಾಧಿಕಾರಿ ಮುಖಾಂತರ ಅವ್ರ ಕುಟುಂಬಕ್ಕ ಒದಗಿಸುವಂತ ಕೆಲಸ. ಗುರುಗಳು ಬ್ಯಾಡ ಅಂದಾರ ಪರಿಹಾರ, ಯಾಕ ನಮ್ಮಿಂದಾರ ಹೋಗ್ಲಿ. ಇವರೆಲ್ಲರೂ ಚಿಲ್ಲರ್ ಕೊಟ್ಟಾರ, ನಾವೊಂದ್ ನೋಟ್ ಕೊಡ್ತೇವೆ.
ಕೊಡ್ರಿ ತಮ್ಮ, ಒಂದೊಂದ್ ರೂಪಾಯಿ ಕಾಯಿನ್ ಕೊಡ್ರಿ, ಪಟ ಪಟ ಕೊಡ್ರಿ. ಒಂದೊಂದ್ ರೂಪಾಯಿ ಅಟ್ಟ ಕೊಡ್ರಿ. ಯಾರ ಕಿಶಾಗ ಪಟ ಪಟ ಇಡ್ರಿ ಇಲ್ಲಿ. ಹಾ, ಇಡ್ರಿ ಇಲ್ಲಿ, ಹೋಗಿರಿ ಇಲ್ಲಿ. ಅವ್ರಿಗೆ ಭಿಕ್ಷೆ ಹಾಕಿದಂಗ ಆತ ಈಗ ಒಟ್ಟ.
ಎಲ್ಲಾರು ಚಿಲ್ಲರ್ ಹಾಕೋದು ಬೇಡ. ಎಲ್ಲ ಅಥಣಿ ಪ್ರಕೋಪ ಬೆಳಗಾವದಿಂದ 10 ರೂಪಾಯಿನೂ ಇಟ್ಟಿದೀವಿ. ಯಾರೋ ಅಣ್ಣ 100 ರೂಪಾಯಿ ಇಟ್ಟಾರ.
ಇವತ್ತು ಶಿವಾನಂದ ಪಾಟೀಲ್ ಹೆಣದಾಗ ಇವತ್ತು ನಮ್ಮ ರೈತರು ರೊಕ್ಕ ಕೊಡಾಕತ್ತಾರ. ಏ ಹಾಕ್ರೆ, ಯಾರ ಹಾಕ್ರ ರೊಕ್ಕ ಹೋಗಿರಿ.
ಮಾನ್ಯ ಮಾನ್ಯ ಅಣ್ಣ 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 ಅಲ್ಲೇ ನಿಂತ್ ಹಾಕ್ರಿ. ಅಣ್ಣ ಅಲ್ಲೇ ನಿಂತ್ ಹಾಕ್ರಿ, ಪಾಳೆ ಮಾಡಬೇಡ್ರಿ. ಮಾನ್ಯ ತಾಲೂಕಾ ದಂಡಾಧಿಕಾರಿಗಳೇ, ಅಣ್ಣ ಸಂದೇಶ ಕಳಿಸ್ಬೇಕಾಗೈತಿ. ಅಣ್ಣ ಸಂದೇಶ ಕಳಿಸ್ಬೇಕು. ಅಣ್ಣ ಸಂದೇಶ ಕಳಿಸ್ಬೇಕಾಗೈತಿ. ಇದು ಶಾಸ್ತ್ರಬದ್ಧವಾಗಿ ಮಾಡಿದೀವಿ. ಅಣ್ಣ ಮಾತಾಡೋದು ಮುಗಿಸಾನಾರ ಮಾಡ, ಇಲ್ಲ ನಿಂದೆಲ್ಲ ಮುಗಿನಾರ ಮಾಡ.